ಹರೇ ಶ್ರೀನಿವಾಸ. ಕಾಖಂಡಿಕೆಯ ಶ್ರೀ ಕೃಷ್ಣದಾಸರು ತಮ್ಮ ತಂದೆ ಹಾಗೂ ತಮ್ಮ ಸ್ವರೂಪೋದ್ಧಾರಕ ಗುರುಗಳಾಗಿರ್ತಕ್ಕಂಥ ಶ್ರೀ ಮಹಿಪತಿ ದಾಸರ ಕರುಣೆ ಎಂಥದ್ದು ಅಂತ ವರ್ಣನೆಯನ್ನು ಮಾಡ್ತಾ ಒಂದು ಪದ್ಯವನ್ನು, ಗುರುಸ್ತೋತ್ರವನ್ನು ರಚನೆಯನ್ನು ಮಾಡ್ತಾರೆ. ಈ ಒಂದು ಪದ್ಯದೊಳಗೆ ಹೇಳ್ತಾರೆ, ಅಗಾಧ ಗುರುರಾಯನ ಕರುಣಿ ಪೊಗಳಲಾಪೇನೆ ಪಾಮರ ಪ್ರಾಣಿ. ಅಂದ್ರೆ ಗುರುಗಳ ಕರುಣೆ ಅಗಾಧ ಅದ, ಅದನ್ನು ಹೇಳಬೇಕಂದ್ರೆ ನನಗೆ ಸಾಧ್ಯನೇ ಇಲ್ಲ. ಪೊಗಳಲಾಪೇನೆ, ನನಗದು ಸಾಧ್ಯನು, ಪಾಮರ ಪ್ರಾಣಿ, ನಾನು ಅತ್ಯಂತ ಪಾಮರನಾಗಿರ್ತಕ್ಕಂಥ ಗುರುಗಳ ಕರುಣೆಯನ್ನು ನನಗೆ ವರ್ಣಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಅಷ್ಟೊಂದು ಗುರುಗಳ ಕರುಣೆ ಅಗಾಧ ಅಂತಿಕೊಂಡು ಹೇಳ್ತಾರೆ. ಅದು ಹೆಂಗಂತಂದ್ರೆ, ತುಂಬಿದ ಭವ ಮಹಾಶರಧಿಯಲ್ಲಿ 9 ಛಿದ್ರದ ನಾವಿನಲ್ಲಿ ಅಂತಿಕೊಂಡು ಹೇಳ್ತಾರೆ. ಅಂದ್ರೆ ಈ ನಮ್ಮ ಸಂಸಾರ ಭವ ಸಮುದ್ರ, ತುಂಬಿದ ಭವ ಮಹಾಶರಧಿಯಲ್ಲಿ, ಈ ಒಂದು ಸಂಸಾರ ಸಮುದ್ರದೊಳಗೆ ನಾವೇ ಅಂದ್ರೆ ನಾವೇನಿರ್ತೀವಲ್ಲ, ನಮ್ಮ ದೇಹ ಏನದ ಅದು ಒಂದು ನಾವೇ ಇದ್ದಂಗೆ. 9 ಛಿದ್ರದ ನಾವಿನಲ್ಲಿ ಅಂದ್ರೆ ನಮ್ಮ ನವದ್ವಾರಗಳು ನಮ್ಮ ದೇಹದೊಳಗಿರ್ತಾವ. ಅಂಥದ್ದು ನಮ್ಮ ಈ ಸಂಸಾರ ಸಮುದ್ರದೊಳಗೆ ನಮ್ಮನ್ನು ದಾಟಿಸ್ಲಿಕ್ಕೆ ಯಾರು ಬರ್ತಾರಂತಂದ್ರೆ, ನಂಬಿದ ಶರಣರ ದಾಟಿಸಲಿ ಅಂಬಿಗನಾಗಿಹ ಕರುಣದಲ್ಲಿ. ಅಂದ್ರೆ ಸಂಸಾರವೆಂಬ ಸಮುದ್ರದೊಳಗೆ 9 ಛಿದ್ರಗಳಿಂದ 9 ದ್ವಾರಗಳಿಂದ ಕೂಡಿರ್ತಕ್ಕಂಥ ಈ ದೇಹವನ್ನು ನಮ್ಮ ಸುರಕ್ಷಿತವಾಗಿ ನಮ್ಮ ದೃಢ ಸೇರಿಸುವವರು ಯಾರಂತಂದ್ರೆ ಅದು ಗುರುಗಳು ಮಾತ್ರ ಅಂತ ಹೇಳ್ತಾರೆ. ಗುರು ಕರುಣೆ ಭಾಳ ಅಗಾಧವಾಗಿದ್ದು ನಮ್ಮನ್ನು ಭಗವಂತನ ಹತ್ತಿರಕ್ಕೆ ಕರ್ಕೊಂಡು ಹೋಗೋರಂದ್ರೆ ಗುರುಗಳು ಮಾತ್ರ. ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಹೋದ್ರೆ ಮಾತ್ರ ನಾವು ಭಗವಂತನನ್ನು ಸೇರ್ಲಿಕ್ಕೆ ಸಾಧ್ಯದ. ಗುರುಗಳ ಉಪದೇಶ, ಗುರುಗಳ ಅನುಗ್ರಹ, ಅವರ ಕರುಣೆ ಇದ್ರೆ ಮಾತ್ರ ನಾವು ಈ ಒಂದು ಸಂಸಾರ ಸಮುದ್ರವನ್ನು ದಾಟಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂಬಿಗನಾಗಿಹ ಕರುಣದಲ್ಲಿ ಅಂದರೆ ಗುರುಗಳೇ ನಮಗೆ ಅಂಬಿಗನಾಗಿ ನಮ್ಮನ್ನು ಸಂಸಾರ ಈ ಒಂದು ಸಮುದ್ರದಿಂದ ಈ ನಮ್ಮ ದೇಹವನ್ನು ದಾಟಿಸ್ತಾರ ಅಂತ ಹೇಳ್ತಾರೆ. ಎರಡನೇ ನುಡಿಯೊಳಗೆ ಹೇಳ್ತಾರೆ, ವಿಷಮ ಅವಿದ್ಯೆಯ ಭ್ರಮೆಯಿಂದ ದಶಮನ ಪರಿತನ್ನ ತಾಮರೆದ ಪಶುಮನ ಕೆಚ್ಚರ ಬೋಧಿಸುತ್ತಾ ಅಂತ ಹೇಳ್ತಾರೆ. ಅಂದ್ರೆ ಅವಿದ್ಯೆಗಳು ನಮ್ಮ ಸ್ವರೂಪ ದೇಹಕ್ಕೆ ಆವರಕವಾಗಿರ್ತಕ್ಕಂಥ ಲಿಂಗ ದೇಹದೊಳಗೆ 5 ಥರದ ಅವಿದ್ಯೆಗಳು ಇರ್ತಾವ. ತಮ, ಮೋಹ, ಮಹಾಮೋಹ, ತಾಮಿಸ್ರ ಮತ್ತು ಅಂಧತಾಮಿಸ್ರ ಅಂತಿಕೊಂಡು ಈ 5 ಅವಿದ್ಯೆಗಳೇನದ ನಮಗೆ ನಮ್ಮ ಭಗವಂತನಕ್ಕ ಸೇರ್ಲಿಕ್ಕೆ ನಮಗೆ ಅಡ್ಡಿಯಾಗಿರ್ತಾವ. ಆ 5 ಅವಿದ್ಯೆಗಳನ್ನು ಹೋಗಲಾಡಿಸೋರು ಯಾರಂತಂದ್ರೆ ಅದು ಗುರುಗಳು ಮಾತ್ರ. ಅಂಥ ವಿಷಮ ಅವಿದ್ಯೆಯ ಭ್ರಮೆಯಿಂದ, ಇಂಥಾದ ಒಂದು ಅವಿದ್ಯೆಗಳ ಒಂದು ಭ್ರಮೆಯಿಂದ ನಾವೇನದ ಈ ಸಂಸಾರದೊಳಗೆ ಪರಿತಪಿಸ್ತಿರ್ತೀವಿ. ಅದಕ್ಕೆ ನಮಗೇನದ ಪಶುಮನಕ್ಕೆ ಎಚ್ಚರ ಬೋಧಿಸಿತ. ನಮ್ಮ ಮನಸ್ಸು ಹೆಂಗದ ಅಂದ್ರೆ ಮೃಗದ ಥರ, ಪಶುಗಳ ಥರ ನಮ್ಮ ನಮ್ಮ ಮನಸ್ಸಿರ್ತದ. ಅಂಥ ನಮ್ಮ ಮನಸ್ಸಿಗೆ ಅವರು ಬೋಧನೆಯನ್ನು ಮಾಡ್ತಾ ನಮ್ಮನ್ನು ಅವಿದ್ಯೆ ಎಂಬ ಬಲೆಯಿಂದ ನಮ್ಮನ್ನು ಹೊರಗೆ ತಗೊಂಡು ಬರ್ತಾರ ಗುರುಗಳು ಅಂತಕೊಂಡು ಹೇಳ್ತಾರೆ. ಆಮೇಲೆ ಮೂರನೇ ನುಡಿಯೊಳಗೆ, ಕೊನೆ ನುಡಿಯೊಳಗೆ ಹೇಳ್ತಾರೆ, ಹರಿಯಲ್ಲರೋಳ್ ಎಂಬುದ ಸಾರಿ ಹರಿಭಕುತಿಯ ಕೀಲವದೋರಿ ಅಂತ ಹೇಳ್ತಾರೆ. ಅಂದ್ರೆ ಹರಿ ಎಲ್ಲರೋಳ್ ಎಂಬುದ ಸಾರಿ ಅಂದ್ರೆ ನಮ್ಮ ಸಾಧನೆಗೆ ಮುಖ್ಯವಾಗಿರ್ತಕ್ಕಂಥ ಒಂದು ತತ್ವ ಪ್ರಮೇಯ ಯಾವುದಂತಂದ್ರೆ, ನಾವು ಯಾವಾಗ ನಮ್ಮ ಎಲ್ಲ ಸಕಲ ಜಡ ಚೇತನರಲ್ಲಿ ಆಮೇಲೆ ಸಕಲ ಕರ್ಮಗಳಲ್ಲಿ ನಾವು ಭಗವಂತನನ್ನ ಕಾಣ್ತೀವಿ, ಅದು ನಮ್ಮ ನಿಜವಾದ ಒಂದು ಸಾಧನೆ ಅಂತ. ಇದನ್ನ ಶ್ರೀಕೃಷ್ಣ ಪರಮಾತ್ಮ ಉದ್ಧವನಿಗೆ ಉಪದೇಶ ಮಾಡುವ ಹೊತ್ನಾಗ ಹೇಳುವಂಥ ಒಂದು ತತ್ವ. ಅಂದ್ರೆ ನಿಜವಾದ ಸಾಧಕರು ಯಾರು ಅಂತಿಕೊಂಡು ಉದ್ಧವ ಪ್ರಶ್ನೆಯನ್ನ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರ, ಯಾವಾಗ ಯಾರು ಎಲ್ಲ ಕಡೆ ಕೂಡ ನನ್ನನ್ನ ಕಾಣ್ತಾರ ಅವಾಗ ಅವರು ನಿಜವಾದ ಸಾಧಕರು ಅಂತ ಹೇಳ್ತಾರ. ಇಂಥ ಮಹಿಪತಿ ದಾಸರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನೇಕ ಅಪರೋಕ್ಷ ಜ್ಞಾನಿಗಳ ಒಂದು ಅವ್ರ ಮಹತ್ವವಾದ ಸಾಧನೆ ಅಂದ್ರೆ ಅವರೆಲ್ಲ ಕಡೆನೂ ಕೂಡ ಭಗವಂತನನ್ನ ಕಂಡಿರ್ತಕ್ಕಂಥವ್ರು. ಶ್ರೀ ಮಧ್ವಾಚಾರ್ಯರೇ ಹೇಳ್ತಿರ್ತಾರೆ, ಒಂದು ಕಂಬಕ್ಕೆ, ಒಂದು ಬಾಗಿಲಿಗೆ, ಗೋಡೆ ಎಲ್ಲ ಕಡೆ ನಮಸ್ಕಾರ ಮಾಡ್ತಿರ್ತಾರಂತ. ಯಾಕಂದ್ರೆ ಪ್ರತಿಯೊಂದು ಕಡೆ ಅವರು ಭಗವಂತನನ್ನ ಕಾಣ್ತಿರ್ತಾರೆ. ಅದು ನಿಜವಾದ ಸಾಧನೆ. ಅದಕ್ಕೆ ಹೇಳ್ತಾರೆ ಹರಿ ಎಲ್ಲರೋಳ್ ಎಂಬುದ ಸಾರಿ, ಹರಿ ಎಲ್ಲರೊಳಗೆ ಇದ್ದಾನ ಅಂತಿಕೊಂಡು ನಮ್ಗೆ ಸಾರುವವ್ರು ಯಾರು ಅಂತಂದ್ರೆ ಗುರುಗಳು. ಅದನ್ನ ತತ್ವ ಪ್ರಮೇಯವನ್ನು ನಮಗೆ ತಿಳಿಸಿಕೊಡೋರು ಯಾರು ಅಂದ್ರೆ ಗುರುಗಳು ಅಂತ ಹೇಳ್ತಾರೆ. ಹರಿ ಭಕುತಿಯ ಕೀಲವ ದೋರಿ, ಭಗವಂತನ ಹರಿ ಭಕ್ತಿಯನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನಮಗೆ ತೋರಿಸಿಕೊಡುವವರು ಯಾರು? ಗುರುಗಳು. ಆಮೇಲೆ ಹೇಳ್ತಾರೆ ಹರಿಸುವ ಜನ್ಮ ಮರಣದ ದಾರಿ, ಅಂದ್ರೆ ನಮ್ಮ ಜನ್ಮ ಮರಣದ ದಾರಿಯನ್ನೇ ಅವ್ರೇನದ ಪರಿಹಾರ ಮಾಡಿಬಿಡ್ತಾರ. ಅಂದ್ರೆ ಜನ್ಮ ಮರಣದ ಒಂದು ಈ ಚಕ್ರದೊಳಗಿಂದ ನಾವು ಹೊರಗೆ ಬರ್ಬೇಕಂತಂದ್ರೆ ಅದು ಮೋಕ್ಷದೊಳಗೆ ಮಾತ್ರ ಸಾಧ್ಯ. ಅಂದ್ರೆ ನಮ್ಮನ್ನ ಮೋಕ್ಷಕ್ಕೆ ಕರ್ಕೊಂಡು ಹೋಗೋರು ಯಾರು ಅಂತಂದ್ರೆ ಒಳ್ಳೆ ನಮ್ಗೆ ತತ್ವೋಪದೇಶವನ್ನ ಮಾಡಿ ನಮ್ಮ ಮೋಕ್ಷಕ್ಕೆ ಕರ್ಕೊಂಡು ಹೋಗೋರು ನಮ್ಮ ಗುರುಗಳೇ. ಅದಕ್ಕೆ ಗುರು ಮಹಿಪತಿ ಸ್ವಾಮಿ ಉದಾರಿ, ನನ್ನ ಗುರುಗಳಾಗಿರ್ತಕ್ಕಂಥ ಮಹಿಪತಿ ದಾಸರೇ ನನ್ನ ಉದಾರತನದಿಂದ ಕಾರುಣ್ಯದಿಂದ ನನಗಿಷ್ಟೊಂದು ಉಪದೇಶ ಮಾಡಿ ನನ್ನ ಇರ್ತಕ್ಕಂಥ ಅವಿದ್ಯೆಗಳನ್ನು ಹೋಗಲಾಡಿಸಿ ಎಲ್ಲ ಕಡೆಗೂ ಭಗವಂತನನ್ನ ಕಾಣುವಂತೆ ಮಾಡಿ ನನಗೆ ಒಂದು ಒಳ್ಳೆ ಒಂದು ಸಾಧನೆಗೆ ನನ್ನ ಹಚ್ಚಿದ್ರು ಅಂತಕೊಂಡಿಲ್ಲ ಗುರುಗಳ ಕರುಣೆಯನ್ನ ದಾಸರು ವರ್ಣನೆಯನ್ನ, ಕೃಷ್ಣದಾಸರು ವರ್ಣನೆಯನ್ನ ಮಾಡ್ತಾರ.
ಗುರುರಾಯನ ಕರುಣಿ ಅಗಾಧ, ಗುರುರಾಯನ ಕರುಣಿ ಅಗಾಧ, ಗುರುರಾಯನ ಕರುಣಿ, ಗುರುರಾಯನ ಕರುಣಿ ಅಗಾಧ, ಗುರುರಾಯನ ಕರುಣಿ.
ತುಂಬಿದ ಭವ ಮಹಾ ಶರಧಿಯಲಿ, ತುಂಬಿದ ಭವ ಮಹಾ ಶರಧಿಯಲಿ, ಒಂಬತ್ತು ಛಿದ್ರದ ನಾವಿನಲಿ, ಒಂಬತ್ತು ಛಿದ್ರದ ನಾವಿನಲಿ, ನಂಬಿದ ಶರಣರ ದಾಟಿಸಲಿ, ನಂಬಿದ ಶರಣರ ದಾಟಿಸಲಿ, ಅಂಬಿಗನಾಗಿಹ ಕರುಣದಲ್ಲಿ, ಅಂಬಿಗನಾಗಿಹ ಕರುಣದಲ್ಲಿ. ಗುರುರಾಯನ ಕರುಣಿ ಅಗಾಧ ಗುರುರಾಯನ ಕರುಣಿ. ವಿಷಮ ಅವಿದ್ಯೆಯ ಭ್ರಮೆಯಿಂದ, ವಿಷಮ ಅವಿದ್ಯೆಯ ಭ್ರಮೆಯಿಂದ, ದಶಮನ ಪರಿತನ ತಾಮರೆದ, ದಶಮನ ಪರಿತನ ತಾಮರೆದ, ಪಶುಮನ ಕೆಚ್ಚರ ಬೋಧಿಸುತ್ತ, ಪಶುಮನ ಕೆಚ್ಚರ ಬೋಧಿಸುತ್ತ, ಸ್ವಸುಖ ನೀಡಿದ ನಿಜವಾದ, ಸ್ವಸುಖ ನೀಡಿದ ನಿಜವಾದ ಗುರುರಾಯನ ಕರುಣಿ ಅಗಾಧ ಗುರುರಾಯನ ಕರುಣಿ. ಹರಿಯಲ್ಲರೋಳೆಂಬುದು ಸಾರಿ, ಹರಿಯಲ್ಲರೋಳೆಂಬುದು ಸಾರಿ, ಹರಿಭಕುತಿಯ ಕೀಲವದೋರಿ, ಹರಿಭಕುತಿಯ ಕೀಲವದೋರಿ, ಹರಿಸುವ ಜನುಮ ಮರಣದ ದಾರಿ, ಹರಿಸುವ ಜನುಮ ಮರಣದ ದಾರಿ, ಗುರು ಮಹೀಪತಿ ಸ್ವಾಮಿ ಉದಾರಿ, ಗುರು ಮಹೀಪತಿ ಸ್ವಾಮಿ ಉದಾರಿ, ಗುರುರಾಯನ ಕರುಣಿ ಅಗಾಧ ಗುರುರಾಯನ ಕರುಣಿ ಅಗಾಧ. ಪೊಗಳಲಾಪೆನ ಪಾಮರ ಪ್ರಾಣಿ, ಪೊಗಳಲಾಪೆನ ಪಾಮರ ಪ್ರಾಣಿ, ಗುರುರಾಯನ ಕರುಣಿ ಗುರುರಾಯನ ಕರುಣಿ ಗುರುರಾಯನ karuni, Agadha gururayana karuni.
ಧನ್ಯವಾದಗಳು.